Hi fam, welcome back to our YouTube channel. ನಾನು ನಿಮ್ಮ ಪ್ರಿಯಾ ಮಧುಸೂದನ್ ಮಾತಾಡ್ತಾ ಇದ್ದೀನಿ. ಇವತ್ತು ಡಿಫ್ರೆಂಟಾಗಿ tomato ದೋಸೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ಒಂದು ಜಾರ್ಗೆ ಒಂದೆರಡು ಮೂರು ಟೊಮೊಟೊನ ಈ ರೀತಿ ಹೆಚ್ಕೋಬೇಕು. ನಿಮಗೆ ಚಿಕ್ಕಕ್ಕೆ ಬೇಕಾದ್ರೆ ಚಿಕ್ಕಕ್ಕೆ ಹೆಚ್ಕೊಳ್ಳಿ. ಆನಂತರ ಒಂದು 4 ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಖಾರ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ಕೊಳ್ಳೋಣ. ಜೀರಿಗೆ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಈ ರೀತಿ ರುಬ್ಕೊಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಇದನ್ನು ದೋಸೆ ಹಸಿಟ್ಟಿರುತ್ತಲ್ಲ, ಆ ಹಸಿಟ್ಟಿಗೆ ಈ ಚಟ್ನಿನ ಮಿಕ್ಸ್ ಮಾಡಿಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಒಂದು ಪ್ಯಾನ್ ಬಿಸಿಗಿಟ್ಕೊಂಡು ಅದ್ರ ಮೇಲೆ ದೋಸೆನ ಆ್ಯಡ್ ಮಾಡ್ಕೊಬಿಟ್ಟಿದ್ದೀನಿ. ತೋರಿಸ್ತೀನಿ ನಾನು ಮುಂದೆ ವಿಡಿಯೋದಲ್ಲಿ, ಚೂರು ಸ್ಕಿಪ್ ಆಗಿದೆ. ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಎರಡು ಕಡೆ ಬೇಯಿಸ್ಕೊಬಿಡ್ಬೇಕು ಚೆನ್ನಾಗೆ. ಇದು ಬೇಕಾದ್ರೆ ಚಟ್ನಿ ಅಲ್ಲದೆ ಹಾಗೆ ತಿನ್ಬೋದು, ಬೇಕಾದ್ರೆ ಚಟ್ನಿ ಬೇಕಾದರೆ ಆ್ಯಡ್ ಮಾಡ್ಕೊಂಡು ತಿನ್ಬೋದು. ಇವಾಗ ಯಾವ ರೀತಿ ಮಾಡೋದು ಅಂತ ನೋಡಿ. ಈ ರೀತಿ 2 ಸ್ಪೂನ್ನ ಹಾಕ್ಕೊಂಡು ಈ ರೀತಿ ದೋಸೆ ಮಾಡ್ಕೋಬೇಕು. ಇದು ಈ ಥರ ರೆಡ್ ಫಿನಿಶಿಂಗ್ ಟೊಮೆಟೊ ರೆಡ್ ಇರೋ ಥರ ಆಗೋ ತನಕನೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು. ಸ್ವಲ್ಪ ಆಯಿಲ್ನ ಸೈಡಲ್ಲೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ರೋಸ್ಟೆಡ್ ಆಗಬೇಕು. ಅದಾದಮೇಲೆ ತಿರುಗಿಸ್ಕೋಬೇಕು. ನೋಡ್ತಾ ಇರ್ಬೋದು, ಈ ರೀತಿ ರೋಸ್ಟ್ ಆದ ನಂತರ ತಿರುಗಿಸ್ಕೊಬಿಟ್ಟು ನಾವು ರೆಡಿಯಾಗಿದೆ ಇವಾಗ ದೋಸೆ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.